ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಶಾವಿಗೆ ಪಾಯಸ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ರೆಸಿಪಿನ ತೋರಿಸ್ತಾ ಇದ್ದೀನಿ. ಹಾಲನ್ನ ಫಸ್ಟು ಕಾಯೋದಕ್ಕೆ ಇಟ್ಕೋಬೇಕು ಸಪ್ರೇಟಾಗಿ. ಆಮೇಲೆ ಇನ್ನೊಂದು ಸಪ್ರೇಟಾಗಿ ಒಂದು ತಪ್ಪಲಿಗೆ ಸ್ವಲ್ಪ ತುಪ್ಪ ಹಾಕೋಬೇಕು, ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು. ದ್ರಾಕ್ಷಿ ಗೋಡಂಬಿ ನೀವು ಎಷ್ಟು ಹಾಕೋತೀರೋ ಅದ್ರ ಮೇಲೆ ಹುರಿಯೋದಕ್ಕೆ ಹಾಕಬೇಕು. ಆ ರೀತಿಯಾಗಿ ಈ ಥರ ನೋಡ್ತಿರ್ಬೋದು, ನಾನು ಇಷ್ಟು ತೊಗೊಂಡಿದ್ದೀನಿ ದ್ರಾಕ್ಷಿ ಗೋಡಂಬಿನ. ಮನೆ ಅಳತೆಗೆ ಮಾತ್ರ, ನಮಗೆ ಅಂತ ಮಾಡ್ಕೋತಿರೋದಕ್ಕೆ ಮಾತ್ರ ನಾನು ಸ್ವಲ್ಪ ತಗೊಂಡಿರೋದು. ನೀವು ಏನಾದರೂ ಜಾಸ್ತಿ ಜನ ಇತ್ತು ಅಂದರೆ, ಫಂಕ್ಷನ್ಸ್ ಏನಾದರೂ ಇತ್ತು ಮನೇಲಿ ಅಂತ ಹೇಳಿದ್ರೆ ಇನ್ನೂ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ಆಮೇಲೆ ಎರಡು ಟೇಬಲ್ ಸ್ಪೂನು ತುಪ್ಪ ಹಾಕ್ಕೊಂಡು ಸ್ವಲ್ಪ ಅದು ನಿಮಗೆ ಗೊತ್ತಾಗುತ್ತೆ, ಐಡಿಯಾ ಬರುತ್ತೆ. ದ್ರಾಕ್ಷಿ ಗೋಡಂಬಿ ಹುರಿಯೋದಕ್ಕೆ ಎಷ್ಟು ಬೇಕು ಅಂತ ನಿಮಗೆ ಗೊತ್ತಾಗೇ ಆಗುತ್ತೆ. ಸೊ ಅದ್ರ ತಕ್ಕನಂಗೆ ನೀವು ತುಪ್ಪನ ಹಾಕ್ಕೊಂಡು ದ್ರಾಕ್ಷಿ ಮತ್ತು ಗೋಡಂಬಿ ಎರಡನ್ನೂ ಸೇರಿಸ್ಕೊಂಡು ಅದಕ್ಕೆ ನೀಟಾಗಿ ಅದು ಗೋಡಂಬಿ ಬಂದು ಸ್ವಲ್ಪ ಬ್ರೌನ್ ಆಗಬೇಕು. ದ್ರಾಕ್ಷಿ ಬಂದು ಈಗ ನೀವೇ ನೋಡ್ತಿರ್ಬೋದು ಆ ರೀತಿಯಾಗಿ ಅದು ತುಪ್ಪ ಬಿದ್ದಿದ ತಕ್ಷಣವೇ ನನ್ನ ಇಷ್ಟಕ್ಕೆ ತುಪ್ಪ ಸ್ವಲ್ಪ ಕಮ್ಮಿನೇ ಆಯಿತು ಅಂತ ಅನಿಸುತ್ತೆ. ಸೊ ಅದಕ್ಕೆ ಅದು ಬೇಗ ಬಬಲ್ಸ್ ಥರ ಬರ್ತಾಯಿಲ್ಲ. ನೋಡ್ತಿರ್ಬೋದು ದ್ರಾಕ್ಷಿ ಈ ರೀತಿಯಾಗಿ ಬಬಲ್ಸ್ ಥರ ಬರಬೇಕು, ಆವಾಗ ಅದು ಆಗಿದೆ ಅಂತ ಹೇಳಿಬಿಟ್ಟು ಅರ್ಥ. ಇಲ್ಲಾಂದರೆ ಸಪ್ರೇಟಾಗಿ ಸಪ್ರೇಟಾಗಿ ನಾವು ಫ್ರೈ ಮಾಡ್ಕೊತೀವಿ ಅಂತ ಹೇಳಿದ್ರೆ ದ್ರಾಕ್ಷಿ ಸಪ್ರೇಟಾಗಿ ಮತ್ತು ಗೋಡಂಬಿ ಸಪ್ರೇಟಾಗಿ ನಾವು ಫ್ರೈ ಕೂಡ ಮಾಡ್ಕೋಬೋದು. ಅದಾದಮೇಲೆ ಅದನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡು ಮತ್ತು ತಿರ್ಗಾ ಅದೇ ತಪ್ಪಲಿಗೇನೆ ಇನ್ನೊಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡು, ಹುರಿದಿರೋದು ಎಮ್ ಟಿ ಆರ್ ಶಾವಿಗೆ ಬರುತ್ತೆ, ನೋಡಿಬಿಟ್ಟು ತಗೊಳ್ಳಿ. ಬಟ್ ನಮ್ಮಮ್ಮ ಇದನ್ನು ಹುರ್ದಿರೋದು ತೊಗೊಂಬಂದಿರಲಿಲ್ಲ, ಸೊ ಅದರಿಂದ ನಾನು ಸ್ವಲ್ಪ ಹುರ್ಕೊಳ್ಳೇಬೇಕು. ಹುರ್ದಿರೋ ಶಾವಿಗೆ ಏನಾದರೂ ತೊಗೊಂಬತ್ತು ಅಂದರು ಅದಕ್ಕೂ ಕೂಡ ಇದೇ ರೀತಿ ಸೇಮು ಶಾವಿಗೆ ಹೆಂಗೆ ಇವಾಗ ಇದನ್ನು ಹುರಿತಿದ್ದೀವಿ ಅದೇ ರೀತಿ ಸ್ವಲ್ಪ ಮಾತ್ರ ತುಪ್ಪ ಹಾಕ್ಕೊಂಡು, ಮಾಮೂಲಿ ಇವಾಗ ದ್ರಾಕ್ಷಿ ಗೋಡಂಬಿ ನಾವು ತೆಗಿತೀವಿ ಅಲ್ವಾ, ತೆಗೆದಾದ್ಮೇಲೆ ಅಲ್ಲೇ ತುಪ್ಪ ಇದ್ದೇ ಇರುತ್ತೆ. ಎಕ್ಸ್ಟ್ರಾ ಬೇಕು ಅಂದರೆ ತುಪ್ಪ ಜಾಸ್ತಿ ಇಷ್ಟಪಡೋರು ಬೇಕಿದ್ರೆ ಸೇರಿಸ್ಕೋಬೋದು. ಸೇರಿಸ್ಕೊಂಡು ಹುರ್ದಿರೋ ಶಾವಿಗೆನ ಸ್ವಲ್ಪ ಮಾತ್ರ ಬೆಚ್ಚಗೆ ಮಾಡ್ಕೊಳ್ಳಿ, ಜಾಸ್ತಿ ಹುರ್ಕೊಳ್ಳೋದಕ್ಕೆಲ್ಲ ಹೋಗಬೇಡಿ. ಸ್ವಲ್ಪ ಜಸ್ಟ್ ಮಾಡಿಕೊಂಡ್ರೆ, ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಇದು ಪ್ಲೈನ್ ಶಾವಿಗೆ ಆಗಿರೋದ್ರಿಂದ ಸ್ವಲ್ಪ ಅದು ಗೋಲ್ಡನ್ ಬ್ರೌನ್ ಬರೋ ತನಕ ಸ್ವಲ್ಪ ಒಂದು ಅಳತೆಗೆ ಬರೋ ನೋಡ್ತಾ ಇರ್ಬೋದು ನೀವೇನೇ. ಈ ರೀತಿ ಇದ್ದರೆ ಚೆಂದ. ಏಕ್ದಮ್ನೆ ಇವಾಗ ಈ ಕಡೆ ಕಾಲು ಹಾಲು ಕೂಡ ಕಾದಿರುತ್ತೆ, ಈ ಕಡೆ ಬಂದು ನೀ ಶಾವಿಗೆ ಕೂಡ ಸ್ವಲ್ಪ ಬಿಸಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ಸಡನ್ಲಿ ಬಿಸಿ ಇರೋ ಶಾವಿಗೆಗೆ ಕಾದಿರೋ ಹಾಲನ್ನ ತೆಗೆದು ಹಾಕ್ಬಿಟ್ರೆ ನಿಜವಾಗ್ಲೂ ಒಂದೇ ಸಲ ಭಗ್ ಅಂತ ಬೆಂಕಿ ಥರ ಹತ್ಕೊಬಿಡುತ್ತೆ. ಸೊ ಅದಕ್ಕೇ ನಾನು ಫಸ್ಟು ಶಾವಿಗೆ ಹುರಿದಾದ್ಮೇಲೆ ಅದಕ್ಕೆ ಸ್ವಲ್ಪ ತಣ್ಣಗಿರೋ ತಣ್ಣಗಿರೋ ನೀರು ಅಂದರೆ ನಾರ್ಮಲ್ ವಾಟರು, ನಾರ್ಮಲ್ ವಾಟರ್ನ ಸ್ವಲ್ಪ ಒಂದು ಎರಡು ಲೋಟ ಆಗೋಷ್ಟು ಹಾಕೋತೀನಿ. ಈಗ ಅದು ಬಿಸಿ ಇರೋ ಶಾವಿಗೆಗೆ ಬಿಸಿ ಇರೋ ಹಾಲನ್ನ ಹಾಕ್ಬಿಟ್ರೆ ಸಡನ್ಲಿ ಬಗ್ಗಂತ ಫುಲ್ಲು ಹೊಗೆ ಬಂದ್ಬಿಡುತ್ತೆ, ಉಕ್ಕಿ ಸುರಿದು ಬಿಡುತ್ತೆ ಹಾಲು. ಸೊ ಅದರಿಂದ ಅದು ಅನುಭವ ನನಗಾಗಿದೆ, ಸೊ ಅದರಿಂದ ಹೇಳ್ತಾ ಇದ್ದೀನಿ ನಿಮಗೆ.
ಆವಾಗಿಂದ ನಾನು ಸ್ವಲ್ಪ ಇದನ್ನು ಮಾಡೋ ವಿಧಾನನ ಸ್ವಲ್ಪ ಚೇಂಜ್ ಮಾಡಿಕೊಂಡೆ. ಬಟ್ ನನಗೆ ಯಾರೂ ಹೇಳ್ಕೊಟ್ಟಿಲ್ಲ, ನಾನು ಎಲ್ಲೂ ನೋಡಿಲ್ಲ, ಆಟೋಮೆಟಿಕ್ಲಿ ನಾನೇ ಕಲ್ಕೊಂಡು ಕಲ್ತ್ಕೊಂಡಿರೋದು. ನನ್ನ ರೆಸಿಪಿನೇ ನಾನು ನಿಮ್ಗೆ ಹೇಳ್ತಾ ಇರೋದು. ಆಮೇಲೆ ನೆಕ್ಸ್ಟು ಅದಕ್ಕೆ ನೀರು ಹಾಕ್ಕೊಂಡು, ಆಮೇಲೆ ನೆಕ್ಸ್ಟು ಕಾದಿರೋ ಹಾಲನ್ನ ಹಾಕ್ಕೊಂಡು, ಬಾದಾಮ್ ಪೌಡ್ರು ಹಾಕ್ಕೊಂಡು, ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡು, ಇಷ್ಟೇ. ಬಾದಾಮ್ ಪೌಡ್ರು ಬರುತ್ತೆ ಟೆನ್ ರುಪೀಸ್ದು. ನಾನು ಇದಕ್ಕೆ ಒಂದು ಅರ್ಧ ಲೀಟ್ರು ಮೇಲೆ ಇದೆ ಹಾಲು, ಅದಕ್ಕೆ ಸ್ವಲ್ಪ ನೀರು ಹಾಕಿದ್ರೆ ಕಾಯಿಸಿ ಇಟ್ಕೊಂಡಿರ್ತೀವಿ. ಇನ್ನೊಂದು ಸ್ವಲ್ಪ ನೀರು ಹಾಕಿ ಸುಮಾರು ಒಂದು ಲೀಟ್ರು ಮೇಲೆ ಇದೆ ಅನಿಸುತ್ತೆ ನೀರು ಹಾಲು ಎಲ್ಲ ಸೇರಿಸಿ. ಅದಕ್ಕೆ ಎಷ್ಟು ಬೇಕು ಅಂದರೆ ಟೆನ್ ರುಪೀಸ್ದು ಎರಡೆರಡು ಎರಡು ಬೇಕೇ ಬೇಕು ಬಾದಾಮ್ ಪೌಡ್ರು. ನಿಮಗೇನಾದರೂ ಕಲರ್ ಏನಾದರೂ ಸ್ವಲ್ಪ ಡಲ್ ಆಯಿತು ಅಂತ ಅನಿಸಿದ್ರೆ ಬೇಕಿದ್ರೆ ನೀವು ಸ್ವಲ್ಪ ಅರ್ಶಿನದ ಪುಡಿ ಸೇರಿಸ್ಕೋಬೋದು, ಟರ್ಮರಿಕ್ ಪೌಡ್ರನ್ನ. ಇಲ್ಲ ಅಂದರೆ ಏನು ಅವಶ್ಯಕತೆ ಇರೋದಿಲ್ಲ. ಅದಕ್ಕೆ ಸ್ವಲ್ಪ ನಮ್ಮ ನಮಗೆ ಎಷ್ಟು ಸಿಹಿ ಬೇಕು ಅಷ್ಟು ನೋಡಿಕೊಂಡು ಸಕ್ಕರೆನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕುದಿಸ್ಕೊಂಡ್ರೆ, ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಪಾಯಸ ನಿಜವಾಗ್ಲೂ ಎಷ್ಟು ಟೇಸ್ಟಾಗಿರುತ್ತೆ ಅಂದರೆ, ನನ್ನ ಈ ಶಾವಿಗೆ ಪಾಯಸಕ್ಕೆ ಎಷ್ಟೋ ಜನ ಫಿದಾ ಆಗಿರೋರು ಕೂಡ ಇದ್ದಾರೆ. ನಿಮಗೇನಾದರೂ ಇದು ಇಷ್ಟ ಆದರೆ ಒಂದು ಸಲ ಮಾಡಿ ಟ್ರೈ ಮಾಡಿ ನೋಡಿ. ಇದೇನಾದರೂ ಈ ರೆಸಿಪಿ ಇಷ್ಟ ಆಯಿತು ಅಂದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಬೇಕಿದ್ರೆ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ.